ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಬಸವ ಹೋಟೆಲಲ್ಲಿ ಇದ್ದೀನಿ. ಬಸವ ಹೋಟೆಲ್ ಎಲ್ಲಿ ಬರುತ್ತಪ್ಪ ಅಂತಂದರೆ ಇದು ನ್ಯೂ ತಿಪ್ಸಂದ್ರಲ್ಲಿದೆ. ನ್ಯೂ ತಿಪ್ಪಸಂದ್ರ ಎಲ್ಲಿ ಬರುತ್ತೆ ಅಂದರೆ ಇಂದಿರಾನಗರ ಹತ್ತಿರ ಬರುತ್ತೆ ಇದು ನ್ಯೂ ತಿಪ್ಪಸಂದ್ರ. ಇಲ್ಲಿ ಗೋಕುಲ್ ಡಯಾಗ್ನಾಸ್ಟಿಕ್ ಅಪೋಸಿಟಲ್ಲಿ ಇದು ಏರ್ಟೆಲ್ ಆಫೀಸ್ ಇದೆ. ಅದರ ಎದುರುಗಡೆನೇ ಬಸವ ಹೋಟೆಲ್ ಅಂತಿದೆ. ಮೇನ್ ರೋಡಲ್ಲೇ ಇದೆ ಇದು ಬಸವ ಹೋಟೆಲು, ಫಸ್ಟ್ ಫ್ಲೋರಲ್ಲಿದೆ. ಇವರು ಸುಮಾರು ಪದಾರ್ಥ ಜೋಳದ ರೊಟ್ಟಿಗೆ ಇವರು ಫೇಮಸ್ಸು. ರೊಟ್ಟಿಯನ್ನು ಬಡದು ಮಾಡ್ತಾರೆ. ಆ ರೊಟ್ಟಿ ಹೆಂಗೆ ಬಡದು ಮಾಡ್ತಾರೆ, ಉತ್ತರ ಕರ್ನಾಟಕ ರೊಟ್ಟಿ ಊಟಕ್ಕೆ ಯಾಕೆ ಫೇಮಸ್ ಆಗೈತಿ, ಅದನ್ನು ಹೋಗಿ ಒಂದು ಸ್ವಲ್ಪ ಅಲ್ಲಿ ಹೋಗಿ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತು ಓಪನ್ ಆಗಿದೆ ಇದು. ಹ್ಞೂ ಹೌದೌದು. ನೋಡಿ ಸ್ನೇಹಿತರೆ, ಇಲ್ಲಿ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದು, ಫ್ಯಾಮಿಲಿ ಸಮೇತವಾಗಿ ಬರ್ಬೋದು. ಇಲ್ಲಿ ಬಿಸಿ ಬಿಸಿಯಾದ ರೊಟ್ಟಿ, ಥರ ಥರ ಎಲ್ಲ ರೀತಿಯ ಪಲ್ಯ, ಎಣ್ಗಾಯಿ ಪಲ್ಯ, ಕಾಳು ಪಲ್ಯ, ತರಕಾರಿ ಪಲ್ಯ, ಎಲ್ಲ ರೀತಿ ಪಲ್ಯ, ಮೊಸರು, ಚಟ್ನಿ. ಉತ್ತರ ಕರ್ನಾಟಕದ ಊರಿಗೆ ಹೋದ ಹೋಗಿ ಊಟ ಮಾಡಿದಷ್ಟು ಅನುಭವ ಇಲ್ಲಿ ಸಿಗ್ತದೆ. ಇಲ್ಲಿ ಖಡಕ್ ರೊಟ್ಟಿ ಸಿಗ್ತವೆ, ಖಡಕ್ ಬಡ್ದಿದ್ದು ಖಡಕ್ ರೊಟ್ಟಿ, ಎಲ್ಲ ರೀತಿ ಅದಕ್ಕೆ ಹೊಂದುವಂಥ ಚಟ್ನಿ ಪುಡಿಗಳು, ಗೋಕಾಕ್ ಫೇಮಸ್ ಕರದಂಟ, ಉಪ್ಪಿನಕಾಯಿಗಳ, ಕೆಂಪು ಚಟ್ನಿ, ತುಪ್ಪ, ಆಮೇಲೆ ಬೇಸನ್ ಉಂಡೆ, ಅಂಟು ಉಂಡೆ, ಬಡಂಗ, ಸಾಂಗ್ಲಿಂದ ಬಡಂಗ್ ತರ್ಸ್ಯಾರ. ಮತ್ತು ನೋಡ್ರಿ, ಲಕ್ಷ್ಮೀನಾರಾಯಣ ಚೂಡ ಐತಿಲ್ಲಿ. ಲಕ್ಷ್ಮೀನಾರಾಯಣ ಚೂಡದ ಎಲ್ಲ ವೆರೈಟಿನೂ ಸಿಗ್ತಾವ. ಲಕ್ಷ್ಮೀನಾರಾಯಣ ರೆಡ್ಡು, ಕಾರ್ನ್ಫ್ಲೆಕ್ಸ್, ಪೊಟ್ಯಾಟೊ, ಅವಲಕ್ಕಿ, ಅವ್ರದ್ದೇ ಅವಲಕ್ಕಿ ಹತ್ತಾರು ವೆರೈಟಿ ಅದಾವ ಲಕ್ಷ್ಮೀನಾರಾಯಣ ಚೂಡದಲ್ಲಿ. ಇಮ್ಲಿ ಚಾಕ್ಲೇಟ್ಸ್ ಅದಾವಲ್ಲ, ಬಾಯಲ್ಲಿ ನೀರು ಊರಿಸುವಂಥ ಇಮ್ಲಿ ಚಾಕ್ಲೇಟ್ಸ್ ಅದಾವ. ಇದನ್ನು ನೋಡೋಣ ಬನ್ನಿ. ಈಗ ನಿಮಗೆ ರೊಟ್ಟಿ ಮಾಡೋದನ್ನು ತೋರಿಸ್ತೀನಿ ಸ್ನೇಹಿತರೆ. ಏನೇನು ಪಲ್ಯ ಮಾಡಿದ್ದಾರೆ ನೋಡೋಣ. ಓಕೆ ನೋಡಿ, ಈ ಥರ ವ್ಯವಸ್ಥಿತವಾಗಿರ್ತಕ್ಕಂಥ ಊಟ. ಮನೆಯಲ್ಲಿ ಮಾಡಿರ್ತಕ್ಕಂಥ ಶೇಂಗಾ ಚಟ್ನಿ ಇದೆ, ಅದಕ್ಕೆ ಕೆನೆ ಮೊಸರು ಇಟ್ಟಿದ್ದಾರೆ. ಆಮೇಲೆ ಇದು ಟೊಮೆಟೊ ಪಲ್ಯ, ಟೊಮೆಟೊ ಪಲ್ಯ, ಆಮೇಲೆ ಕಾಳು ಪಲ್ಯ, ಆಮೇಲೆ ಬದ್ನೆಕಾಯಿ ಪಲ್ಯ, ಈರುಳ್ಳಿ ಎಲ್ಲ ರೀತಿ ಇದೆ. ಬನ್ನಿ, ಈಗ ನಿಮಗೆ ಬಡದು ರೊಟ್ಟಿ ಹೇಗೆ ಮಾಡ್ತಾರೆ ಅನ್ನೋದನ್ನು ಸ್ವಲ್ಪ ತೋರಿಸ್ತೀವಿ. ಹ್ಞೂ ನೋಡಿರಿ ಸ್ನೇಹಿತರೆ, ಈಗ ಅಕ್ಕಿ ರೊಟ್ಟಿ ಮಾಡ್ಲಿಕ್ಕೆ ತಾಯಂದಿರು. ಬಿಸಿ ಬಿಸಿ ಆಗಿರ್ತಕ್ಕಂಥ ಅಕ್ಕಿ ರೊಟ್ಟಿ, ನ್ಯಾಚುರಲ್ ಫುಡ್ ಇದು, ಆರ್ಗ್ಯಾನಿಕ್ ಅಂತ ನಾವೇನು ಕರಿತೀವಿ, ಪ್ಯೂರ್ ಆರ್ಗ್ಯಾನಿಕ್ ಐಟಮ್ ಸಿಗುತ್ತೆ. ಮನೆಯಲ್ಲಿ ನಮ್ಮ ತಾಯಂದ್ರು ಹೇಗೆ ಉಣಬಡಿಸ್ತಾರೆ ಅದೇ ರೀತಿಯಾಗಿ ಇಲ್ಲಿ ಊಟ ಮಾಡಿ ಕಳಿಸ್ತಾರೆ. ಹೀಗಾಗಿ ಒಂದು ನೆಮ್ಮದಿ ಇರುತ್ತೆ, ಒಳ್ಳೆ ಆರೋಗ್ಯಪೂರ್ಣವಾಗಿರ್ತದೆ, ಒಳ್ಳೆ ನಿದ್ದೆ ಮಾಡ್ಬೋದು, ಚೆನ್ನಾಗಿ ಕೆಲಸ ಮಾಡ್ಬೋದು, ಊರ ಕಡೆ ಚಿಂತೆ ಮಾಡ್ಲಾರ್ದಂಗೆ ಆರಾಮ ಕೆಲಸ ಮಾಡ್ಕೊಂಡಿರ್ಬೋದು. ಇಲ್ಲಿ ದುಡ್ಯಾಕಂತ ಬಂದೀವಿ, ಚೆನ್ನಾಗಿ ದುಡಿಬೋದು. ಚೆನ್ನಾಗಿ ಊಟ ಆದರೆ ಚೆನ್ನಾಗಿ ದುಡಿಯಾಕ ನಮ್ಗೆ ದಾರಿ ಆಗ್ತದೆ. ಅದಕ್ಕೆ ಈಗ ನಿಮ್ಗೆ ರೊಟ್ಟಿ ಮಾಡೋದನ್ನು ತೋರಿಸ್ತೀನಿ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಮರ್ಥ ಪ್ರಸಿದ್ಧ ಖಡಕ್ ರೊಟ್ಟಿಗಳು, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಸಿರಿಧಾನ್ಯದ ರೊಟ್ಟಿಗಳು ಕೂಡ ಸಿಗ್ತವೆ. ಉಮದಿ ಉತ್ಪನ್ನಗಳು ಸಿಗ್ತವೆ ನಿಮಗೆ ಇಲ್ಲಿ. ಉಮದಿ ಎಲ್ಲ ಉತ್ಪನ್ನಗಳು ಸಿಗ್ತವೆ. ಆಮೇಲೆ ಗೋಕಾಕ್ ಪ್ರಸಿದ್ಧ ಕರದಂಟು, ಬೆಳಗಾಂ ಕುಂದ, ಧಾರವಾಡ ಪೇಡ, ಉತ್ತರ ಕರ್ನಾಟಕ ಭಾಗದ ಯಾವುದೇ ತಿನಿಸುಗಳಾಗಿರ್ಬೋದು ಇವತ್ತು ಅವು ನಿಮ್ಗೆ ಇಲ್ಲಿ ಲಭ್ಯ ಐತಿ. ನೀವು ಮೊದಲೇ ಕಾಯ್ದಿರಿಸ್ಬೇಕು, ಮೊದಲೇ ಹೇಳಿ ನಿಮಗೆ ಬುಕ್ಕಿಂಗ್ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಹೋಮ್ ಡೆಲಿವರಿ ಇರ್ತದೆ, ಕ್ಯಾಟ್ರಿಂಗ್ಸು ಸರ್ವಿಸ್ ಇದೆ. ಇವ್ರದ್ದು ಇನ್ನೊಂದು ಬ್ರ್ಯಾಂಚು ಬಸವ ಖಾನ ಬಸವ ಹೋಟೆಲ್ ಬಂದ್ಬಿಟ್ಟು ಬಿ ಟಿ ಎಮ್ ಲೇಔಟಲ್ಲಿದೆ. ಆ ಭಾಗದ ಗ್ರಾಹಕರು ಕೂಡ ಇದರದ ಪ್ರಯೋಜನವನ್ನು ಪಡೆದುಕೋಬೋದು. ಈ ನ್ಯೂ ತಿಪ್ಸಂದ್ರದಲ್ಲಿ ಇವಾಗ ಹೊಸದಾಗಿ ಇದು ಶಾಖೆಯನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ, ಸಹಕಾರ ಇರಲಿ. ಇದನ್ನೇ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಪ್ರಚಾರ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತು ಇವಾಗ ನಿಮಗೆ ಬಡಿದು ರೊಟ್ಟಿ ಹೇಗೆ ಮಾಡ್ತಾರೆ, ಊರಲ್ಲಿ ಹೇಗೆ ನಿಮಗೆ ಊರಿಗೆ ಹೋಗಿ ಊಟ ಮಾಡಿದಂಥ ಅನುಭವ ಇಲ್ಲಿ ಆಗ್ತದೆ ಸ್ನೇಹಿತರೆ. ನಾವು ಎಲ್ಲಿ ಬೆಂಗಳೂರಲ್ಲಿಲ್ಲ, ನಾವು ಊರಲ್ಲೇ ಇದ್ದೀವಿ ಅಂತ ಹೇಳಿ ನಿಮಗೆ ಫೀಲ್ ಆಗ್ತದೆ. ಜೋಳದ ರೊಟ್ಟಿ ತಿನ್ನೋದ್ರಿಂದ ಬಿ ಪಿ ಶುಗರು ಬರೋದು ತುಂಬ ಕಡಿಮೆ. ಅದನ್ನು ರೊಟ್ಟಿ ಬಡಿದು ಮಾಡೋದ್ರಿಂದ ಆರೋಗ್ಯ ತುಂಬ ಆರೋಗ್ಯಯುತ ಆಗ ಆರೋಗ್ಯ ಪೂರ್ಣವಾಗಿರ್ತಾನೆ ಮನುಷ್ಯ. ಅಲ್ಲೇ ಅರ್ಧ ಎಕ್ಸಸೈಸ್ ಆಗೋದ್ರಿಂದ ರಕ್ತನಾಳಗಳಲ್ಲಿ ರಕ್ತ ಚೆನ್ನಾಗಿ ಸರಬರಾಜಾಗಿ ಆರೋಗ್ಯ ಗಟ್ಟಿಮುಟ್ಟಾಗಿರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಜೋಳದ ರೊಟ್ಟಿ ಹೇಗೆ ಬಡಿತಾರೆ. ರೊಟ್ಟಿ ನಾದವನ್ನು ಕೇಳೋದೇ ಒಂದು ಆನಂದ. ರೊಟ್ಟಿ ಸೌಂಡ್ ಕೇಳಿದರೆ ಅರ್ಧ ಹೊಟ್ಟೆ ತುಂಬಿದಂಗೆ ಆಗುತ್ತೆ. ಆ ರೊಟ್ಟಿ ಸೌಂಡ್ ನಾವು ಬೆಂಗಳೂರಲ್ಲಿ ಕೇಳೇ ಇಲ್ಲ. ಇದು ನಾವು ಈ ಸೌಂಡ್ ಕೇಳಬೇಕಾದ್ರೆ ಉತ್ತರ ಕರ್ನಾಟಕಕ್ಕೆ ಹೋಗ್ಬೇಕು. ನಾವು ನಮ್ಮ ಊರಾಗ ಮಾತ್ರ ಈ ಸೌಂಡ್ ಕೇಳೋಕೆ ಸಾಧ್ಯ. ಆ ಒಂದು ಸೌಲಭ್ಯ ಬೆಂಗಳೂರು ಜನರಿಗೆ ಇವಾಗ ಸಿಗ್ತಾ ಇದೆ ಅಂದರೆ ನಾವೇ ಪುಣ್ಯವಂತರು, ನಾವೇ ಭಾಗ್ಯವಂತರು. ಇಂಥ ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ಎಲ್ಲರೂ ಬನ್ನಿ, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ ಜೋಳದ ರೊಟ್ಟಿ ನಿಜವಾದ ನಿಜವಾದ ರುಚಿಯನ್ನು ನೀವು ಹೊಂದಿ ಊರಿಗೆ ಹೋಗಿ ಬಂದಷ್ಟೇ ನಿಮಗೆ ಆನಂದ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.